1,000 ಘೋಷಣೆ ಮಾಡಿಬಿಡೋರು, ಇಂಪ್ಲಿಮೆಂಟ್ ಒಂದೂ ಮಾಡ್ತಾ ಇರಲಿಲ್ಲ. ಉದಾಹರಣೆಗೆ ಮೈಸೂರು ಬೆಂಗಳೂರಿನ ಬ್ರಾಡ್ ಗೇಜು ಜಾಫರ್ ಶರೀಫ್ ಅವರು ರೈಲ್ವೆ ಮಿನಿಸ್ಟರ್ ಆದಾಗ ಅನೌನ್ಸ್ ಮಾಡಿದ್ದು, ಅದು ಕಂಪ್ಲೀಟ್ ಆಗೋಕ್ಕೆ 20 ವರ್ಷ ಬೇಕಿತ್ತು. ಎರಡನೇ ಟ್ರ್ಯಾಕ್ನು ಅನೌನ್ಸ್ ಮಾಡಿದ್ದು ಅವರೇನೆ, ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಅದು ಕಂಪ್ಲೀಟ್ ಆಗಿದ್ದು ಯಾವಾಗ? ಪ್ರತಾಪ್ ಸಿಂಹ ಸಂಸದರಾದಾಗ ಅಲ್ಲಿ ಟಿಪ್ಪು ಸುಲ್ತಾನ್ ಒಂದು ಯಾವುದೋ ಒಂದು ಬಂಡೆ ಅಡ್ಡ ಇದ್ದಿದ್ದಕ್ಕೆ ತೆಗೆಲಿಸಲಿಕ್ಕೆ ಕಾಂಗ್ರೆಸ್ನವ್ರಿಗೆ ಆಗಿರಲಿಲ್ಲ. ಇದನ್ನು ಲಕ್ಷ್ಮಣ್ ಅವ್ರಿಗೆ ಹಿಸ್ಟ್ರಿ ಗೊತ್ತಿಲ್ವಾ? ಅದನ್ನು ಒಂದು ಸಣ್ಣ ಬಂಡೆ ತೆಗ್ಸೋದಕ್ಕೆ ಪ್ರತಾಪ್ ಸಿಂಹ ಬರಬೇಕಾಯ್ತು, ಮೋದಿ ಸರ್ಕಾರ ಬರಬೇಕಾಯ್ತು. ಆಮೇಲೆ ಎರಡನೇ ಹಳಿ ಮೈಸೂರು ಬೆಂಗಳೂರು ನಡುವೆ ಆಗಿದ್ದು. ಇದನ್ನ ಯಾಕೆ ಹೇಳಲ್ಲ ಲಕ್ಷ್ಮಣ್ ಅವರು? ಏರ್ಪೋರ್ಟ್ 60 ವರ್ಷ ಖಾಲಿ ಬಿದ್ದಿತ್ತು ಮೈಸೂರು ಮಹಾರಾಜರ ಕಾಲದಲ್ಲಿ ಆಗಿದ್ದು. ವಿಜಯಶಂಕರ್ ಅವರು MP ಆದಾಗ ಇದೇ ವಾಜಪೇಯಿ ಅವರ ಸರ್ಕಾರದಲ್ಲಿ 2004ರಲ್ಲಿ ಅನುದಾನ ತಂದು 600 ಕೋಟಿ ಫಸ್ಟ್ ಶುರು ಮಾಡಿದ್ದು. ಮತ್ತೆ ಪ್ರತಾಪ್ ಸಿಂಹ ಅವರು ಬಂದ ಮೇಲೆ ಅದಕ್ಕೆ ತಿರ್ಗಾ ಆಪರೇಷನ್ ಸ್ಟಾರ್ಟ್ ಮಾಡಿ ಇವತ್ತು 2 ವಿಮಾನ ಹೋಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ 60 ವರ್ಷ ಮೈಸೂರಿನಲ್ಲಿ ಅವ್ರದ್ದೇ MPಗಳಿದ್ದಲ್ಲ, ಯಾತಕ್ಕೆ ಮಾಡಲಿಲ್ಲ? ಮೈಸೂರಿನ ಕರ್ನಾಟಕದಲ್ಲಿ ಅವ್ರದ್ದು ರಾಜೀವ್ ಗಾಂಧಿ ಆದಾಗ 28 ಜನ MPಗಳಿದ್ರು, ಯಾತಕ್ಕೆ ಮಾಡಲಿಲ್ಲ? ಅವ್ರೆಲ್ಲ ಏನು ಮಾಡ್ತಿದ್ರು? ಅವ್ರೇನು ಹೋಗಿ ಅನುದಾನ ತರ್ತಿದ್ರ? ಮೈಸೂರಿಗೆ 10, ಮೈಸೂರು ಬೆಂಗಳೂರದ್ದು 10 ಪಥ ರೋಡ್ ಕೊಟ್ಟಿದ್ದು ಯಾರು? ಕಾಂಗ್ರೆಸ್ ಸರ್ಕಾರ ಮಾಡ್ತಾ? 4 ಗಂಟೆ ಆಗ್ತಾ ಇದ್ದಂಥ ಮೈಸೂರು ಬೆಂಗಳೂರು ಪ್ರಯಾಣ ಈಗ 1.5 ಗಂಟೆ ಕಾಲದಲ್ಲಿ ಹೋಗ್ತಾ ಇದೀವಿ. ನೀವು ಹೋಗ್ತಾ ಇದೀವಿ, ನಾವು ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಅದನ್ನ. ಈಗ ಸುಮ್ಮನೆ ಲಕ್ಷ್ಮಣಿಗೆ ಅದೊಂದು ತೀಟೆ, ಬೇರೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ಸುಮ್ಮನೆ ಏನೇ ಒಂದು ಹೇಳಿದ್ರು ಈಗ ನಮ್ಮ ಪಣೀಶ್ ಅವ್ರು ಹೇಳ್ದಂಗೆ ವಾಜಪೇಯಿ ಅವರು ಮುಖ್ಯ ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದರೆ, ಒಂದು ಆಡಳಿತ ಇದ್ದಾಗ ಒಂದು ಆಡಳಿತ ಪಕ್ಷ ವಿರೋಧ ಪಕ್ಷ ಇರುತ್ತೆ. 1971ರಲ್ಲಿ ಇಂದಿರಾ ಗಾಂಧಿ ಅವರು ಆಡಳಿತ ಪಕ್ಷದ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಬಾಂಗ್ಲಾದೇಶವನ್ನು ಬಿಡುಗಡೆಗೊಳಿಸ್ಕೊಡ್ತಾರೆ. ಅವಾಗ ವಾಜಪೇಯಿ ಅವರು ವಿರೋಧ ಪಕ್ಷದಲ್ಲಿ ಇರ್ತಾರೆ. ಆಡಳಿತ ಪಕ್ಷದ ಪ್ರಧಾನಮಂತ್ರಿ ಆಗಿದ್ದಂಥ ಇಂದಿರಾ ಗಾಂಧಿಯನ್ನ ದುರ್ಗಿ ಅಂತ ಹೊಗಳಿದಂಥ ವಾಜಪೇಯಿಯವರು. ಇವತ್ತು ಅದೇ ರೀತಿ ಆಡಳಿತ ಪಕ್ಷದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಯವರು ಮಾಡಿದಂಥ ಒಳ್ಳೆಯ ಕೆಲಸನ ಹೊಗಳುವಂಥ ಒಂದು ಸಣ್ಣ ನೈತಿಕತೆ ವಿರೋಧ ಪಕ್ಷವಾದಂಥ ಕಾಂಗ್ರೆಸ್ಗಿಲ್ಲ. ಸೋನಿಯಾ ಗಾಂಧಿ ರಾಷ್ಟ್ರಪತಿಗೆ ಏನಂದ್ರು? ಪುವರ್ ಲೇಡಿ ಅಂತಂದ್ರು, ಅಯ್ಯೋ ಪಾಪ ಅಂತ. ಒಬ್ಬ ರಾಷ್ಟ್ರಪತಿಗೆ ಮಾತಾಡೋಂಥ ಒಂದು ಯೋಗ್ಯತೆ ಈ ಕಾಂಗ್ರೆಸ್ನವ್ರಿಗಿದೆಯಾ? ಇದನ್ನ ಯಾಕೆ ಉಲ್ಲೇಖ ಮಾಡಲಿಲ್ಲ ಇನ್ನು ಲಕ್ಷ್ಮಣ್ಣ? ಪುವರ್ ಲೇಡಿ ಏನದು ಇಂಗ್ಲೀಷ್ನಲ್ಲಿ? ಪುವರ್ ಲೇಡಿ ನಮ್ಮ ಬಾರಿಗೆ ಅವರೊಬ್ಬರಿಗೆ ಇಟಲಿಯಲ್ಲಿ ಇದ್ದವ್ರಿಗೆ ಮಾತ್ರ ಇಂಗ್ಲೀಷ್ ಬರೋದು, ನಮಗೇನು ಇಂಗ್ಲೀಷ್ ಬರಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನವರು ಫಸ್ಟು ನಡವಳಿಕೆ ಕಲ್ತ್ಕೊಳ್ಳೋಕೆ ಹೇಳಿ. ಅನುದಾನ ಕೇಳೋದು ಆಮೇಲೆ ಅನುದಾನ ಈಸ್ಕೊಳ್ಳೋದು ಮಾಡೋದು, ಏನು ಅಭಿವೃದ್ಧಿ ಆಗಿದೆ 10 ವರ್ಷದಲ್ಲಿ ಮೋದಿಯವರು ಬಂದ ಮೇಲೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ಮೈಸೂರಿಗೆ ಏನೇನು ಬಂದಿದೆ ಅಂತ ಗೊತ್ತಿದೆ. ಇವ್ನು ಕೂತ್ಕೊಂಡ್ಬಿಟ್ಟು ಆಯಿತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ನಮ್ಮ ಜಿಲ್ಲೆಯವರೇನ, ಏನೇನು ಕೊಟ್ಟಿದ್ದಾರೆ ಮೈಸೂರಿಗೆ?
ಇರೋ ಅಷ್ಟು ಪ್ರವಾಸಿ ತಾಣಗಳು ಮಹಾರಾಜರ ಕಾಲದಲ್ಲಿ ಆಗಿದ್ದು. ಅರಮನೆ, zoo, Brindavan garden, silk factory, sandalwood factory, ಹೊಸ ಆಸ್ಪತ್ರೆ. ಈಗ ಹೊಸದಾಗಿ ಪ್ರವಾಸಿಗರು ಆಲ್ ಓವರ್ ಇಂಡಿಯಾ ಪ್ರಪಂಚದಿಂದ ಬರ್ತಾರೆ. ನಾವು ಹೊಸದಾಗಿ ಮಹಾರಾಜರಲ್ಲದೆ ನಾವು ಮಾಡಿರೋದು ಇದೊಂದು ಹೊಸದು ಪ್ರವಾಸಿ ತಾಣ ಅಂತ ಯಾವ ಸರ್ಕಾರ ಹೇಳಿದೆ? ಸಿದ್ದರಾಮಯ್ಯವ್ರು 3 ಸಾರಿ ಆದ್ರೆ ಮುಖ್ಯಮಂತ್ರಿಗಳು ಏನು ಮಾಡಿದ್ದಾರೆ? ಒಂದೊಂದು ಸಾರಿ ಒಂದೊಂದು ಸಾರಿ ಕೊಡ್ತಾರೆ, ಅದ್ರಲ್ಲಿ ಏನಿಲ್ಲ. ನಮ್ಮ ಕರ್ನಾಟಕ ಹೇಳೋದು 10,000 ಕೋಟಿ ಈಗ ಮೈಸೂರು ಬೆಂಗಳೂರು ರೋಡಿಗೆ ಕೊಟ್ಟಾಗ ಬಿಹಾರಕ್ಕೇನು ಕೊಟ್ಟಿರಲಿಲ್ಲ. ಅವಾಗ ಯಾಕೆ ನೀವು ಹೇಳಲಿಲ್ಲ? ಅವಾಗ ಬಿಹಾರದವ್ರು ಕೇಳಿದ್ರು, ನಮ್ಗೆ ಕೊಟ್ಟಿಲ್ಲ ಮೈಸೂರು ಬೆಂಗಳೂರು ಕೊಟ್ರಿ ಅಂತ. ಪ್ರತಿ ಸಾರಿ 10,000 ಕೋಟಿ ಮೈಸೂರಿಗೆ ಕೊಟ್ರಿ. ಆ ಇಡೀ ದೇಶದಲ್ಲಿ 600 ಜಿಲ್ಲೆ ಇದೆ. ಅಂಕಿಅಂಶವೇ ಇಟ್ಕೊಳ್ಳದೆ ಮಾತಾಡೋ ವಕ್ತಾರ ಯಾರು ಇದ್ರೆ ಅದು ಲಕ್ಷ್ಮಣ್. ನಾನು ಹೇಳಿದ್ನಲ್ಲ ನಿಮಗೆ, ಮೂಡ ಹಗರಣ ತಂದಾಗ ನಾವು ಸಿದ್ದರಾಮಯ್ಯನವ್ರು ಪಾಲಿಲ್ಲ ಅಂದರು. ನಾ ಹೇಳಿದ್ರೆ ಮಾರನೇ ದಿನ ಸಿದ್ದರಾಮಯ್ಯನೇ ಒಪ್ಕೊಂಡ್ರು, ಎಲ್ಲ ಸೈಟು ವಾಪಸ್ ಕೊಟ್ಬಿಟ್ರು. ರಸ್ತೆಗೆ ಹೆಸರಿಟ್ರು, ಸಿದ್ದರಾಮಯ್ಯನ ಹೆಸರಿಡ್ತೀನಿ ಅಂತ. ನಾ ಇದೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ಇನ್ನೆರಡು ದಿನದಲ್ಲಿ ಅವ್ರು ಸಿದ್ದರಾಮಯ್ಯನವ್ರು ಇಲ್ಲೇ ಬಂದು ನನಗೆ ಬೇಡ ಅಂತ ಹೇಳ್ತಾರೆ ಅಂತ. ಅದೇ ರೀತಿ ಸಿದ್ದರಾಮಯ್ಯನವರು ಬಂದು ನನಗೆ ರಸ್ತೆಗೆ ಬೇಡ ಅಂತ ಹೇಳಿದ್ರು ತಾನೆ. ಆ್ಯಂಡ್ ಅದು ಪ್ರಿನ್ಸಸ್ ರಸ್ತೆನೇ ಅಂತ ದಾಖಲೆ ಕೊಟ್ಟವ್ರು ಯಾರು? ನಾವು. ಮೂಡ ಬಗ್ಗೆ ದಾಖಲೆಗಳನ್ನು ಒದಗಿಸಿದವ್ರು ಯಾರು? ನಾವು. ಎಲ್ಲ ಕಳ್ಳತನ. ಈಗ ನಿನ್ನೆನೂ ಒಂದು ಬಂದಿದೆ ಲಲಿತಾದ್ರಿಪುರದಲ್ಲಿ 1.5 ಎಕರೆ ಆಲ್ನಹಳ್ಳಿ. 85ನೇ ಇಸ್ವಿನಲ್ಲಿ ಇದ್ದ ಜಮೀನನ್ನ ಇವರು ಅವ್ರ ಅಣ್ಣ ತಗೊಂಡು ಅವ್ರ ಅಕ್ಕನಿಗೆ ದಾನ ಕೊಡ್ತಾರೆ. ಅವ್ರ ಅಕ್ಕ ತೆಗೆದು ತಿರ್ಗಾ ಮಗನೂ ಕೊಡ್ತಾರೆ. ಇದಿಷ್ಟು 3 ತಿಂಗಳಲ್ಲಿ ಮುಗಿಯತ್ತೆ. ಇವು ಪಾರ್ವತಿ ಅವರಿಗೆ ಒಬ್ಬನೇ ಅಣ್ಣ ಇಲ್ಲ, ಇನ್ನಿಬ್ರು ಇದ್ದಾರೆ. ಅವ್ರುಗಳು ಯಾತಕ್ಕೆ ಪಾರ್ವತಿ ಕೊಡ್ತಾ ಇಲ್ಲ? ಈ ಒಬ್ಬನೇ ಅಣ್ಣ ಯಾಕೆ ಪಾರ್ವತಿ ಕೊಡ್ತಾನೆ? ಬಾಕಿ ಅಣ್ಣಂದ್ರು ಕೊಡ್ಬೇಕಿತ್ತಾನೆ ದಾನ ಕೊಟ್ಟಿದ್ರೆ. ಎಲ್ಲರೂ ಶ್ರೀಮಂತರಲ್ಲಿ, ಯಾರು ಸಣ್ಣವ್ರು ಯಾರಿಲ್ಲ. ನಾ ಹೆಸರುಗಳು ಉಲ್ಲೇಖ ಮಾಡ್ತಿಲ್ಲ. 3 ಜನನ ತಂಗಲಿ ಒಬ್ಬನೇ ಅಣ್ಣ ಒಬ್ಬ ತಂಗಿಗೆ ಯಾತಕ್ಕೆ ದಾನ ಕೊಡ್ತಾ ಇದ್ದಾನೆ? ಇದಕ್ಕೆ ಉತ್ತರ ಕೊಡ್ಲಿ ಲಕ್ಷ್ಮಣ್ಣ. ಇದಕ್ಕಿಂತ ಜಾಸ್ತಿ ಲಕ್ಷ್ಮಣನ ಬಗ್ಗೆ ಪ್ರತಿಕ್ರಿಯೆ ಕೊಡೋದು ನಿಲ್ಲಿಸ್ತೀನಿ ಅಂತ ಹೋದ ವರ್ಷ ಹೇಳಿದೆ. ಆಮೇಲೆ ಲಕ್ಷ್ಮಣನ ಪ್ರತಿಕ್ರಿಯೆನ ಕೊಡ್ತಿರ್ಲಿಲ್ಲ. ನೀವಾಗೆ ತುಂಬ ಕೆಣಕಿದ್ರಿಂದ ಲಕ್ಷ್ಮಣ ಅವ, ಯಾಕೆಂದ್ರೆ ಅವನಿಗೆ ಪ್ರತಿಕ್ರಿಯೆ ಕೊಡುವಂಥ ವ್ಯಕ್ತಿತ್ವವೇ ಇಲ್ಲ ಲಕ್ಷ್ಮಣ. ರಾಜ್ಯ ವಕ್ತಾರ ಅನ್ನಿಸ್ಕೊಂಡ್ಬಿಟ್ಟು ಮೈಸೂರಿನಲ್ಲಿ ಮಾತಾಡಿದ್ರೆ ಅದಕ್ಕೇನು ಬೆಲೆ ಇದೆಯಾ? ಮೈಸೂರು ರಾಜ್ಯ ಅನ್ಕೊಂಡ್ಬಿಟ್ಟಿದ್ದಾನೆ, ಈಗ ಕರ್ನಾಟಕ ರಾಜ್ಯ ಇರೋದು.